ಈಗ ಇದೆಲ್ಲ ಮಾಡಿದಾರಲ್ಲ, ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಇದು ಹೊಸದಾಗಿ ಬಾಂಗ್ಲಾದೇಶದಿಂದ ಗುಸ್ಪೇಟೆ ಬಂದಿದ್ದಾರೆ, ಬಾಂಗ್ಲಾದೇಶನ ಹೊರ ಕಳಿಸ್ಬೇಕಂತ ಪ್ರಾರಂಭ ಮಾಡಿದೆ, ಕರೆಕ್ಟಾ? UPA 1, UPA 2, 2004ರಿಂದ 2014ನೇ ಇಸ್ವಿವರೆಗೆ ನಾವು ಸುಮಾರು 80,000 ಜನಕ್ಕೆ ಡಿಪೋರ್ಟ್ ಮಾಡಿದ್ದೀವಿ. ಇವ್ರು ಎಷ್ಟು ಜನಕ್ಕೆ ಮಾಡಿದಾರೆ? ಇವ್ರು ಎಷ್ಟು ಜನಕ್ಕೆ ಮಾಡಿದ್ದಾರೆ? ಕಳೆದ 10 ವರ್ಷದಲ್ಲಿ ಬಿಜೆಪಿ ಸರ್ಕಾರ ಬಾಂಗ್ಲಾದೇಶಿ ಗುಸ್ಪೇಟಿಯಾ, ಬಾಂಗ್ಲಾದೇಶಿ ಗುಸ್ಪೇಟಿಯಾ, ಬಾಂಗ್ಲಾದೇಶವ್ರು ನಾವು ಕಳಿಸ್ತೀವಿ ಅಂತೇಳಿ ಹಗಲೆಲ್ಲ ಮಾತನಾಡ್ತಾರೆ. ಕಳೆದ 10 ವರ್ಷದಲ್ಲಿ ಬಾಂಗ್ಲಾದೇಶದಿಂದ ಬಂದು ಇಲ್ಲಿ ಹಾಸನವರೆಗೆ ಬಂದಿದ್ದಾರೆ ಅಂತ ಇವರೇ ಹೇಳ್ತಾರೆ, ಬಾಂಗ್ಲಾದೇಶನವ್ರು ಈ ದೇಶದಲ್ಲಿ ಅಂತ ಇವರೇ ಹೇಳ್ತಾರೆ. ಎಷ್ಟು ಜನಕ್ಕೆ ಹೊರ ಕಳಿಸಿದ್ದಾರೆ ಬಾಂಗ್ಲಾದೇಶನವರಿಗೆ? 10,000 ಜನಕ್ಕೆ ಕೂಡ ಕಳಿಸಿಲ್ಲ ಇಲ್ಲಿವರೆಗೆ. ನಾವು ನಮ್ಮ ಸರ್ಕಾರದಲ್ಲಿ 80,000 ಜನ ಕಳಿಸಿದ್ದೀವಿ. ಐತೆ ಡೀಟೇಲ್ಸ್ ಐತೆ, ತಕ್ಕ ನೋಡಿ ಚೆಕ್ ಮಾಡಿರಿ. ಇವ್ರದೇ ರಿಪೋರ್ಟ್, ನಂದಲ್ಲ. ಪಾರ್ಲಿಮೆಂಟ್ನಲ್ಲಿ ಹೇಳಿರೋ ರಿಪೋರ್ಟ್ ಹೇಳ್ತಕ್ಕಂಥ, ನಂದೇನು ಹೊಸ ಯಾವ್ದು ಮ್ಯಾನಿಪುಲೇಟ್ ಮಾಡಿ ಹೇಳ್ತಕ್ಕಂಥ ರಿಪೋರ್ಟ್ಗಳಲ್ಲ. On what issue want to discuss? ಬರೋದು ನಮ್ಮ ಮೇಲೆ ಸುಳ್ಳು ಹೇಳೋದು, TV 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 ಸಾಕಾಗ್ಬಿಟ್ಟೈತ್ರಿ. ಏನು ನನಗೆ ಅರ್ಥನೇ ಆಗೋಲ್ಲು. ನಾನು 17ನೇ ವರ್ಷದಿಂದ ಈ ರಾಜಕೀಯ ವ್ಯವಸ್ಥೆಯಲ್ಲಿದ್ದೀನಿ, ನಾನೇನು ಭಾಳ ಗ್ರೇಟ್ ಅಲ್ಲ. I am telling you, I am one among the commoner like a commoner, but what is use? Ultimately you want to win election, prove what yourself. ಯಾರು ಬಿಜೆಪಿನ ಬೇರೆ ಮುಖಂಡನೇ ಇಲ್ಲ, ಯಾರು ಮುಖ್ಯಮಂತ್ರಿ ಹೋಗಿ ಕ್ಯಾನ್ವಾಸ್ ಮಾಡೋಂಗಿಲ್ಲ, ಯಾವ ಬೇರೆ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಎಲ್ಲಿ ಒಂದು ಪ್ರೆಸ್ ಮೀಟು ಮಾಡೋಂಗಿಲ್ಲ. 10ರಿಂದ 11 ವರ್ಷ ಇವ್ರದೇ ಫೋಟೋ ಗೆಳೆಯಲ್ಲ ಸಾಯಂಕಾಲ ನೋಡಬೇಕು, ಇವ್ರ ಭಾಷಣನೇ ಮಾಡಬೇಕು, ಇವ್ರದೇ ಮನ್ ಕಿ ಬಾತು, ಇವ್ರದೇ ವಿಚಾರ, ಇವ್ರದೇ ಟ್ವಿಟರ್, ಇವ್ರದೇ ವಾಟ್ಸಪ್ಪು ಎಲ್ಲ ಇವ್ರದೇ ಕೇಳಬೇಕು. ಆಮೇಲೆ ಉತ್ತರ ನಮ್ಮ ಮೇಲೆ ಉಲ್ಟಾ ಇರ್ತತೆ, ಇವ್ರಿಗೆ ಯಾರು ಪ್ರಶ್ನೆ ಕೇಳಬಾರ್ದು. ಈ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅಂದ್ರೆ ಬಿಜೆಪಿಗೆ ಯಾರು ಬೇರೆ ಮುಖಂಡರೇ ಇಲ್ಲ ಭಾಷಣ ಮಾಡೋಕ್ಕೆ. ಇಲ್ಲಿ ಹೋಗಿ ಜಮ್ಮುವಿಂದ ಕಾಶ್ಮೀರ್, ಕನ್ಯಾಕುಮಾರಿವರೆಗೆ, ಇಲ್ಲಿವರೆಗೆ ಒಂದೊಂದು ರಾಜ್ಯಗಳಿಗೆ 20 ಟೈಮ್, 25 ಟೈಮ್, 30 ಟೈಮ್ ಭಾಷಣ ಮಾಡಕ್ಕೆ ಹೋಗ್ತಾರೆ ಪ್ರಧಾನಮಂತ್ರಿಯವರು. ನೀವು ಯಾರು ಕೇಳೋದಿಲ್ಲೇನ್ರಿ ಅದಕ್ಕೆ? ಮತ್ತೆ ಏನು, what is that answer they going to give? They are wasting, is wasting our time. It's a national time, it's a resources of the state and the country also, right? Is he not responsible to answer all this such things? Only we are responsible for this. ಬೇಜಾರ ರೀ, ಆತ್ ನಿಮ್ಮೇಲೆಲ್ಲ ಬೇಜಾರ ನೋವು ಇದೆ. ವೈ the reason age ಈಗ ನಮಗೇನಷ್ಟೇ ಅವ್ರು ಅಗೇಷನ್ ಮಾಡ್ತಾರೆ ಅಂದ್ರೆ ಏನು ಅರ್ಥ ಹೇಳ್ರಿ? ಅವ್ರು ನಮಗೇನಷ್ಟೇ ಮಾಡ್ತಾರೆ ಅಂದ್ರೆ ಏನು ಅರ್ಥ? My dear brother, vote election commission decide ಮಾಡ್ತದೆ, ಪ್ರೊಸೀಜರ್ ಇದೆ ಅದಕ್ಕೆ. ಡೆಫಿನೆಟ್ಲಿ ನೀವು ಹೇಳಿರ್ತಕ್ಕಂಥದ್ದು ಮುಂಜಾಗ್ರತೆ ನಾವು ವಹಿಸ್ತೀವಿ. But somebody wants to play hinge back politics, ಮೋಸ ಮಾಡ್ಲಿಕ್ಕೆ ಈ ಥರ ಪೊಲಿಟಿಕ್ಸ್ ಮಾಡಿದ್ರೆ ಇದೇ ಉದಾಹರಣೆ. ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಮಾಹಿತಿ ಇಲ್ಲ, ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನನಗಿರ್ತಕ್ಕಂಥ ಇಲ್ಲ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ರೀ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದ್ರಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದ್ರಿ. ಇದೇ ಹೇಳಿದ್ನಲ್ರಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದೆ ಅಂದ್ರೆ ಅರ್ಥ ಏನು? You should understand.